ತನಿಷಾ ಟೀಮ್ನಲ್ಲಿ ವಿನಯ್ ಇದ್ದಾರೆ, ಸಂಗೀತ ಟೀಮ್ನಲ್ಲಿ ಡ್ರೋನ್ ಪ್ರತಾಪ್ ಇದ್ದಾರೆ. ಈಗ ನೋಡಿ ಅಸಲಿ ಪೈಪೋಟಿ, ಅಸಲಿ ಫೈಟ್ ಶುರುವಾಗ್ತಿದೆ. ಏನಪ್ಪಾ ಅಂದ್ರೆ ಡ್ರೋನ್ ಪ್ರತಾಪ್ನ ಕಂಡ್ರೆ ಮೊದಲೇ ಉರಿದು ಬೀಳುವಂತ ವಿನಯ್ ಟಾಸ್ಕ್ ಅನ್ನ ಮಾಡಕ್ಕೆ ಬಿಡ್ತಿಲ್ಲ, ಆಟ ಆಡಕ್ಕೆ ಬಿಡ್ತಿಲ್ಲ, ಅಗ್ರೆಸಿವ್ ಆಗಿ ಮುನ್ನುಗ್ಗುತ್ತಿದ್ದಾರೆ. ಇದರಿಂದಾಗಿ ಡ್ರೋನ್ ಪ್ರತಾಪ್ಗೆ ಭಯ ಶುರುವಾಗಿದೆ, ಎಲ್ಲಿ ಹೊಡೆದ್ಬಿಡ್ತಾರೆ ಅಂತ. ಆ ರೀತಿಯ ಒಂದು ಫೈಟ್ಗಳು ಶುರುವಾಗ್ಬಿಟ್ಟಿದೆ. ಬಟ್ಟೆಗೆ ಕಲರ್ ಹಾಕಬೇಕು, ಸೊ ಬಟ್ಟೆ ವಾಶ್ ಮಾಡಬೇಕು, ನಂತರದಲ್ಲಿ ಕಲರ್ ಹಾಕಬೇಕು. ಆದರೆ ಕಲರ್ ಹಾಕದಂತೆ ಅವರು ಆ ಕಡೆ ಅಪೋಸಿಟ್ ಟೀಮ್ನವರು ತಡಿಬೇಕು. ಈ ರೀತಿಯ ಒಂದು ಟಾಸ್ಕ್ ಇರುತ್ತೆ. ಸಖತ್ತಾಗಿ ಬಂದಿದೆ. ಇದರಲ್ಲಿ ಡ್ರೋನ್ ಪ್ರತಾಪ್ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾರೆ. ಬೇಗ ಬಟ್ಟೆ ಒಗೆಯುವುದಾಗಿರ್ಬೋದು, ಬಟ್ಟೆ ಉಜ್ಕೊಳ್ಳುವುದು ಎಲ್ಲವನ್ನೂ ಕೂಡ ಮಾಡ್ಕೋತಾರೆ, ಒಣಗಾಕುವುದೆಲ್ಲವನ್ನೂ ಕೂಡ ಮಾಡ್ಕೋತಾರೆ. ಅಪೋಸಿಟ್ ಟೀಮ್ನವರು ಬಂದು ಇದು ಬಣ್ಣನ ಎರಚಬೇಕು, ಸೊ ಅದು ತಡಿಬೇಕು. ಸೊ ಆ ರೀತಿಯ ಒಂದು ಟಾಸ್ಕ್. ಇದರಲ್ಲಿ ಅಗ್ರೆಸಿವ್ ಆಗಿಬಿಡ್ತಾರೆ ವಿನಯ್ ಅವರು. ನಂತರ ಪ್ರತಾಪ್ ಅವರು ತಡೆಯೋಕೆ ಪ್ರಯತ್ನ ಪಡ್ತಿದ್ದಾರೆ. ಆ ಒಂದು ಟೈಮ್ನಲ್ಲಿ ಗಲಾಟೆ ಎಲ್ಲವೂ ಕೂಡ ಆಗುತ್ತೆ. ಆ ಕಡೆಯಿಂದ ಮೈಕಲ್ ಅವರು ಅಟ್ಯಾಕ್ ಮಾಡ್ತಾರೆ, ನಂತರ ಕಾರ್ತಿಕ್ ಅವರು ಅಟ್ಯಾಕ್ ಮಾಡ್ತಾರೆ, ವಿನಯ್ ಅವರು ಅಟ್ಯಾಕ್ ಮಾಡ್ತಾರೆ. ಸೊ ಎಷ್ಟರ ಮಟ್ಟಿಗೆ ಇರ್ಬೋದು ನೀವೇ ಯೋಚನೆ ಮಾಡಿ. ಪಾಪ ಡ್ರೋನ್ ಪ್ರತಾಪ್ ಎಷ್ಟು ಅಂತ ಹೋರಾಡೋಕ್ಕಾಗುತ್ತೆ. ಸೊ ಡ್ರೋನ್ ಪ್ರತಾಪ್ ಅವರು ಫಿಸಿಕಲ್ ಟಾಸ್ಕ್ ಅಂತ ಬಂದರೆ ಸ್ವಲ್ಪ ಟಫ್ ಅಂತಾನೆ ಹೇಳ್ಬೋದು, ಸ್ವಲ್ಪ ಕಡಿಮೆ ಅಂತಾನೆ ಹೇಳ್ಬೋದು. ಅವರ ಒಂದು ಪರ್ಫಾರ್ಮೆನ್ಸ್, ಮೈಂಡ್ ಗೇಮ್ ಆಗಿರ್ಬೋದು, ಸ್ಟ್ರಾಟಜಿ ಗೇಮ್ ಅಂದರೆ ಅವರು ಚೆನ್ನಾಗಿ ಆಟ ಆಡ್ಬಿಡ್ತಾರೆ. ಅದ್ರ ಫಿಸಿಕಲ್ ಟಾಸ್ಕ್ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ ಡ್ರೋನ್ ಪ್ರತಾಪ್ ಅವ್ರಿಗೆ. ಅಂಥದ್ರಲ್ಲೂ ಕೂಡ ಧೃತಿಗೆಡದೆ ಚೆನ್ನಾಗಿ ಕೂಡ ಆಟ ಆಡ್ತಿದ್ದಾರೆ, ಎಲ್ಲರನ್ನೂ ಕೂಡ ಇಂಪ್ರೆಸ್ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಇಷ್ಟವಾಗ್ತಿದೆ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ತಪ್ಪದೇ ತಿಳಿಸಿ. ಚೆನ್ನಾಗಿ ಕೂಡ ಆಟ ಆಡ್ತಿದ್ದಾರೆ ಇವರು, ಫಿನಾಲ್ಗೆ ಬರೋದು ಗ್ಯಾರಂಟಿ. ಜೊತೆಗೆ ಈ ವಾರವೂ ಕೂಡ ಅವರು ನಾಮಿನೇಟ್ ಆಗಿದ್ದರೆ ಖಂಡಿತವಾಗಿಯೂ ಕೂಡ ಜನರು ಮನಸ್ಸು ಮಾಡಿದ್ರೆ ಅವರನ್ನ ವೋಟ್ ಮಾಡಿ ಉಳಿಸ್ಕೋಬಹುದು. ನೀವೇನಂತೀರಾ, ವೋಟ್ ಹಾಕ್ತೀರಾ ಇಲ್ವೋ ಕಮೆಂಟ್ ಮಾಡಿ. ಈ ವಾರವೂ ಕೂಡ ವಿನಯ್ ಹಾಗೂ ಡ್ರೋನ್ ಪ್ರತಾಪ್ ಇಬ್ಬರು ಕೂಡ ನಾಮಿನೇಟ್ ಆಗಿದ್ದಾರೆ. ಸೊ ಯಾರು ಉಳಿತಾರೆ ಅಂದ್ರೆ ಇಬ್ಬರು ಕೂಡ ಉಳಿಯುವಂತ ಚಾನ್ಸಸ್ ಇದೆ. ಡ್ರೋನ್ ಪ್ರತಾಪ್ ಹೆಚ್ಚಿನ ಒಂದು ಚಾನ್ಸಸ್ ಇದೆ, ಯಾಕೆಂದ್ರೆ ಅವರಿಗೆ ಜಾಸ್ತಿ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಜೊತೆಗೆ ಜಾಸ್ತಿ ಜನ ವೋಟ್ ಮಾಡೋದು ಗ್ಯಾರಂಟಿ. ಸೊ ಹಾಗಾಗಿ ಟಾಸ್ಕ್ ವಿಚಾರನ ಹೊರತುಪಡಿಸಿ ಫ್ಯಾನ್ಸ್ಗಳು ಸಿಕ್ಕಾಪಟ್ಟೆ ಇಷ್ಟಪಡುವಂತ ಕಾರಣ ವೋಟ್ಸ್ಗಳು ಕೂಡ ಬಂದೇ ಬರುತ್ತೆ. ಜೊತೆಗೆ ಈ ವಾರವೂ ಕೂಡ ಡ್ರೋನ್ ಪ್ರತಾಪ್ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಈ ವಾರದಿಂದ ಅಸಲಿ ಆಟ, ಅಸಲಿ ಟಾಸ್ಕ್ಗಳು ಕೂಡ ಶುರುವಾಗ್ತಿದೆ. ನೋಡೋಣ ಯಾವ ರೀತಿಯ ಒಂದು ಪರ್ಫಾರ್ಮೆನ್ಸ್ಗಳು ನಡೆಯುತ್ತೆ ಅಂತ. ನೆನ್ನೆ ಕೂಡ ನಾಮಿನೇಷನ್ ಆಯಿತು.